Let us cry unto him, Lord save me right now right now right now we can experience the salvation comes to you in your life too then the lord will do everything for us how many of you are ready to receive this opportunity this blessing my precious friends ಐ ಗ್ರೀಡ್ ಈಚ್ ಪ್ರಶಸ್ತ ಸ್ನೇಹಿತರೆ ನಮ್ಮ ಕರ್ತನು ರಕ್ಷಕನು ಆದ್ರಿಸ್ತನಲ್ಲಿ ಟು ಪ್ರಾಮಿಸ್ ವರ್ಡ್ ಇಂದು ಕರ್ತನು ನಮಗೆ ದಯಪಾಲಿಸಿದ ವಾಗ್ದಾನ ವಾಕ್ಯ ಒಂದು ಪೇತ್ರ ಐದು ನಾಲ್ಕರಿಂದ ತೆಗೆದುಕೊಳ್ಳಲಾಗಿದೆ ದಟ್ ಡಸ್ ನಾಟ್ ಫೇಡ್ ಅರುಬನು ಪ್ರತ್ಯಕ್ಷನಾಗುವಾಗ ನೀವು ದೇವ ಪ್ರಭಾವವೆಂಬ ಎಂದಿಗೂ ಬಾಡದ ಜಯಮಾಲೆಯನ್ನು ಹೊಂದುವಿ ಲಾಸ್ಟ್ ಮೂಮೆಂಟ್ ಟು ಹ್ಯಾಪನ್ ಕಡೆಯೇ ಗಳಿಗೆಯಲ್ಲಿ the lord is going to bless his people with a crown of glory today we are going to see how we can receive that opportunity or the blessing of god when the lord appears the second time this blessing will be given to all those who live a life with the fear of god ಲಾ ನಮ್ಮ ಪ್ರೀತಿಯ ಕರ್ತನು ತನ್ನ ಎರಡನೇ ಬರೋಣದಲ್ಲಿ ತನಗೆ ಭಕ್ತಿಯಿಂದ ನಡೆದುಕೊಂಡು ಆತನಿಗೆ ಮೆಚ್ಚುಗೆಯಾಗಿ ಜೀವಿಸುವವರಿಗೆ ಈ ಆಶೀರ್ವಾದವನ್ನು ದಯಪಾಲಿಸಿದರು ನೌ ವಿ ದೇವರು ದಯಪಾಲಿಸುವ ಈ ಆಶೀರ್ವಾದವನ್ನು ಹೇಗೆ ನೆರವೇರಿಸುವುದೆಂದು ನೋಡು ದೇವರ ಮುಂದೆ ಮೆಚ್ಚುಗೆಯಾಗಿ ಹೇಗೆ ನಡೆದುಕೊಳ್ಳುವುದೆಂದು ಈಗ ನೋಡುವ ಅಧ್ಯಾಯ್ ದ ರೈಚಿಯಸ್ ಜಡ್ ವಿಲ್ ಗಿವ್ ಟು ಮೀ ನಾಟ್ ಓನ್ಲಿ ಟು ಮೀ ಬಟ್ ಆಲ್ಸೋ ಟು ಹಿಸ್ ನೀತಿವಂತರಿಗೆ ದೊರಕುವ ಜಯಮಾಲೆಯು ಮುಂದೆ ನನಗೆ ಸಿದ್ಧವಾಗಿದೆ ಅದನ್ನು ನೀತಿಯುಳ್ಳ ನ್ಯಾಯಾಧಿಪತಿಯಾಗಿರುವ ಕರ್ತನು ಆ ದಿನದಲ್ಲಿ ನನಗೆ ಕೊಡುವನು ನನಗೆ ಮಾತ್ರವಲ್ಲದೆ ತನ್ನ ಪ್ರತ್ಯಕ್ಷತೆಯನ್ನು ಪ್ರೀತಿಸುವವರೆಲ್ಲರಿಗೂ ಕೊಡುವನು ನನ್ನ ಸ್ನೇಹಿತರೆ ಈ ಆಶೀರ್ವಾದವನ್ನು ಸ್ವೀಕರಿಸಲು ನಿಮ್ಮಲ್ಲಿ ಎಷ್ಟು ಜನರು ಸಿದ್ಧವಾಗಿತ್ತು ಟು ರಿಸೀವ್ ನೀತಿಯುಳ್ಳ ನ್ಯಾಯಾಧಿಪತಿಯಾದ ಕರ್ತನು ಅನುಗ್ರಹಿಸುವ ಈ ಆಶೀರ್ವಾದವನ್ನು ಸ್ವೀಕರಿಸ್ನೆ ನೀತಿವಂತರಿಗೆ ದೊರಕುವ ಜಯಮಾಲೆಯನ್ನು ಹೊಂದ ಡೇವಿಡ್ ರೈಟ್ ಸ್ಯಾಮಿ ಸಿಕ್ಸ್ ಫಾರ್ ಈಸ್ ರೈಚಿಯಸ್ನೆ ಫೇತ್ಫುಲ್ ಒಂದು ಸಮವೇಲನು ಇಪ್ಪತ್ತಾರು ಇಪ್ಪತ್ಮೂರು

ತಲೆಯಿಂದ ಅಂಗಾಲಿನವರೆಗೂ ಗಾಯಗೊಂಡವನಾಗಿ ನಿನಗೋಸ್ಕರ ನನಗೋಸ್ಕರ ಶಿಲುಬೆಯ ಮೇಲೆ ರಕ್ತವನ್ನು ಸುರಿಸಿ ಪ್ರಾಣವನ್ನೇ ತ್ಯಾಗ ಮಾಡಿದ ವೆನ್ ಯು ಆರ್ಡ್ಸ್ ಹೌದು ಶಿಲುಬೆಯ ಮೇಲೆ ರೆಲಬ ಕ್ರಿಸ್ತನು ಆ ರಕ್ತದ ಮೂಲಕ ನಾವು ತೊಳೆಯಲ್ಪಟ್ಟಾಗ ರಕ್ಷಣೆಯನ್ನು ಹೊಂದ್ ಯು ರೀಡ್ ಅಬೌಟ್ಲರ್ ಕೃತ್ಯಗಳು ಒಂಬತ್ತನೇ ಅಧ್ಯಾಯವನ್ನು ಓದಿದಾಗ ಸೌಲನ್ ಎಂಬ ವ್ಯಕ್ತಿಯನ್ನು ಕುರಿತು ಓದುವಂಗ್ ಆಲ್ ರಾಂಗ್ಸ್ ಇನ್ ಲೈಫ್ ಆತನ ಜೀವನದಲ್ಲಿ ಕೆಟ್ಟ ಕಾರ್ಯಗಳನ್ನು ಮಾಡುತ್ತಿದೆ ಆತನು ಪಾತ್ರೆಯಾಗಿದ್ದ ಪೀಪಲ್ ಫಾಲೋಯಿಂಗ್ ಜೀಸಸ್ ಕ್ರೈಸ್ಟ್ ಕ್ರಿಸ್ತನನ್ನು ಹಿಂಬಾಲಿಸುತ್ತಿದ್ದ ಎಲ್ಲರನ್ನು ಕೊಂದು ಹಾಕುತ್ತಿದ್ದ ಡು ವಿ ರೀಡ್ ಇನ್ ರೋಮನ್ಸ್ ಚಾಪ್ಟರ್ ನೈನ್ ಟ್ವೆಂಟಿ ತ್ರೀ ಆದರೆ ರೋಮಾಪುರದವರೆಗೆ ಒಂಬತ್ತನೇ ಅಧ್ಯಾಯ ವಚನದಲ್ಲಿ ನಾವು ಏನೆಂದು ಓದುತ್ತೇವೆ ತನ್ನ ಕೋಪಕ್ಕೆ ಗುರಿಯಾದ ನಾಶನ ಪಾತ್ರರನ್ನು ಕರುಣಾ ಪಾತ್ರರನ್ನಾಗಿ ಮಾಡುವನು ಎಂಬುದಾಗಿ ಓದುತ್ತೆ ಆದ್ದರಿಂದಲೇ ನನ್ನ ಸ್ನೇಹಿತರೆ ನೀವು ನೀತಿವಂತರಾಗಿ ಸೌಲನು ತನ್ನ ಜೀವನದಲ್ಲಿ ಹೇಗೆ ಯೇಸು ಆತನೊಂದಿಗೆ ಮಾತನಾಡಿದ ಜೀಸಸ್ ಕ್ರೈಸ್ಟ್ ಪರ್ಸನ್

ಅಥವಾ ಪೌಲನ ಹಾಗೆ ನೀತಿ ಕಾರ್ಯಗಳನ್ನು ಮಾಡುತ್ತಿದ್ದೆ ಜೀಸಸ್ ಕ್ರೈಸ್ಟ್ ಕರ್ತನಾದ ಯೇಸು ಕ್ರಿಸ್ತನ ಕಡೆಗೆ ನೋಡಿ ಹಿಸ್ ಲೈಫ್ ಆನ್ ದ ಕ್ರಾಸ್ ಜಸ್ಟ್ ಫಾರ್ ಯು ಅಂಡ್ ಫಾರ್ ಮೀ ನಿನಗೋಸ್ಕರ ನನಗೋಸ್ಕರ ಆತನು ಶಿಲುಬೆ ಮೇಲೆ ಪ್ರಾಣವನ್ನು ಕೊಟ್ಟು ಲೇಟ್ ಟು ಲಾರ್ಡ್ ಸೇವ್ ಮೀ ನನ್ನನ್ನು ರಕ್ಷಿಸು ಎಂದು ಪ್ರಾರ್ಥಿಸ್ತು ಮೀ ಥ್ರೂ ಯೋರ್ ಬ್ಲಡ್ ಯು ಶೇಡ್ ಆನ್ ದ ಕ್ರಾಸ್ ಶಿಲುಬೆಯ ಮೇಲೆ ಸುರಿಸಿದ ರಕ್ತದ ಮೂಲಕ ಶುದ್ಧೀಕರಿಸಿ ರೈಟ್ ನಾವು ರೈಟ್ ನಾವು ರೈಟ್ ನಾವು ಯು ಕೆನ್ ಎಕ್ಸ್ಪೀರಿಯನ್ಸ್ ದ ಸಾಲ್ವೇಷನ್ ಕಮ್ಸ್ ಟು ಯು ಇನ್ ಯುವರ್ ಲೈಫ್ ಟು ಈಗಲೇ ನಿಮಗಾಗಿ ಬರುತ್ತಿರುವ ರಕ್ಷಣೆಯನ್ನು ಅನುಭವಿಸಿ ಯು ವಿಲ್ ಬಿ ಏಬಲ್ ಟು ಗೆಟ್ ದ ಕ್ರೌನ್ ಆಫ್ ರೈಟ್ಚಸ್ನೆಸ್ ಅಟ್ ರೈಟ್ ಟೈಮ್ ಆಗ ನೀತಿವಂತರಿಗೆ ದೊರಕುವ ಜಯಮಾಲೆಯನ್ನು ತಕ್ಕ ಸಮಯದಲ್ಲಿ ಸ್ವೀಕರಿಸಿ ಹಲ್ಲೆಲೂಯಾ ಹಲ್ಲೆಲೂಯಾ ವಾಟ್ ಎ ಗ್ರೇಟ್ ಬ್ಲೆಸಿಂಗ್ ಇಟ್ ಇಸ್ ಇದೆಂತ ಮಹಾಭಾಗ್ಯ ಆಸ್ ಅನ್ ಇಂಡಿವಿಜುವಲ್ ಆಸ್ ಅ ಫ್ಯಾಮಿಲಿ give your ಲೈಫ್ ಟು ದ lord ವೈಯಕ್ತಿಕವಾಗಿ ಕುಟುಂಬವಾಗಿ ನಿಮ್ಮ ಜೀವಿತವನ್ನು ಕರ್ತನಿಗೆ ಒಪ್ಪಿಸಿಕೊಡಿ ಫ್ರಮ್ ದಿಸ್ ಡೇ ಆನ್ವರ್ಡ್ ಯು ವಿಲ್ ಬಿಕಮ್ ರೈಚಸ್ ಪರ್ಸನ್ ಇಂದಿನಿಂದ ನೀವು ನೀತಿವಂತರಾಗುವಿರಿ ಲಾರ್ಡ್ ವಿಲ್ ಬಿ ಪ್ಲೀಸ್ ವಿತ್ ಯು ಕರ್ತನು ನಿಮ್ಮನ್ನು ಮೆಚ್ಚುವನು ಓ ಯು ವಿಲ್ ಬಿಕಮ್ ಲೈಕ್ ಸೇಂಟ್ ಪಾಲ್ ನೀವು ಸಹ ಸಂತ ಪೌಲನ ಹಾಗೆ ಆಗುವಿರಿ ಎ ಹೋಲಿ ಮ್ಯಾನ್ ಪವಿತ್ರವಾದ ಮ್ಯಾನ್ ಆಫ್ ಗಾಡ್ ಒಬ್ಬ ದೈವ ಮನುಷ್ಯ ಎ ಗ್ಲೋರಿಯಸ್ ಸರ್ವೆಂಟ್ ಆಫ್ ಗಾಡ್ ದೇವರ ಮಹಿಮೆಯುಳ್ಳ ಸೇವಕ ವಿಲ್ ಯು ಅಕ್ಸೆಪ್ಟ್ ಹಿಮ್ ಆಸ್ ಎ ರೈಚಸ್ ಪರ್ಸನ್ ಆತನನ್ನು ನೀವು ನೀತಿವಂತರೆಂದು ಯೇಸು ಕ್ರಿಸ್ತನ ರಕ್ತವು ನಿಮ್ಮ ಸಕಲ ಪಾಪಗಳನ್ನು ತೊಳೆದು ಎರಡನೇದಾಗಿ ಆತನಿಂದ ನಿಮಗೆ ಯಾವ ಆಶೀರ್ವಾದ ಸಿಗುತ್ತೆ ಯು ಶಾಲ್ ಬಿ ಆಫ್ ಗ್ಲೋರಿ ಇನ್ ದ ಹ್ಯಾಂಡ್ ಆಫ್ ದ ಲಾಡ್ ಅಂಡ್ ರಾಯಲ್ ಡಯಾಡಮ್ ಇನ್ ದ ಹ್ಯಾಂಡ್ ಆಫ್ ಯುವರ್ ಗಾಡ್

ಕೀರ್ತನೆ ಕರ್ತನು ತಾನೇ ನಿಮಗೆ ಉಪದೇಶಿಸಿ ನಡೆಯಬೇಕಾದ ಮಾರ್ಗವನ್ನು ತಿಳಿಸು ಲೈಫ್ ನಿಮ್ಮ ಜೀವನ ಹೇಗೆ ರೂಪಾಂತರ ವಿಲ್ ಬಿ ಸಿಕ್ಸ್ಟಿಲ್ ಇನ್ ಯು ಅಂಡ್ ದ ಲಾರ್ಡ್ ಶಿಜಾಯ್ಸಿಂಗ್ ಇನ್ ಯು ಯಶಾಯ ಅರವತ್ತೆರಡು ನಾಲ್ಕು ಐದು ವಚನಗಳು ಹೇಳುತ್ತವೆ ಯಹೋವನು ನಿನ್ನಲ್ಲಿ ಉಲ್ಲಾಸಗೊಳ್ಳುತ್ತಾನೆ ದೇವರು ನಿನ್ನಲ್ಲಿ ಆನಂದಿಸುವಂಗ್ಸ್ ಕರ್ತನೆ ನಿಮ್ಮೊಂದಿಗಿರುವಾಗ ನೀವೇಕೆ ಅನೇಕ ಕಾರ್ಯಗಳನ್ನು ಕುರಿತು ಚಿಂತಿಸುತ್ತೆ ಜ್ಞಾನೋಕ್ತಿ ಹತ್ತು ಇಪ್ಪತ್ತೆರಡು ಹೇಳುತ್ತದೆ ಯಹೋವನ ಆಶೀರ್ವಾದವು ಭಾಗ್ಯದ ಲಾರ್ಡ್ ಯುವಲ್ ಬಿ ಟ್ರಾನ್ಸ್ಫಾರ್ಮ್ ಯೇಸು ಕ್ರಿಸ್ತನನ್ನು ರಕ್ಷಕನನ್ನಾಗಿ ಅಂಗೀಕರಿಸಿ ನೀತಿವಂತರಾದಾಗ ಹೇಗೆ ರೂಪಾಂತರ ಹೊಂದುವಲ್ ಯರ್ ಸರ್ವಸ್ ವಿಲ್ ಬಿ ಗಾನ್ ಆಗ ನಿಮ್ಮ ದುಃಖವೆಲ್ಲ ನೀರು ಯು ಕರ್ತನು ತಾನೇ ನಿಮ್ಮ ಮುಂದಾಗಿ ಹೋಗುತ್ತೆ ಮೇಕ್ಸ್ ಅಸ್ ಡ್ವೆಲ್ ಇನ್ ಡಾರ್ಕ್ನೆಸ್ ಕೀರ್ತನೆ ನೂರ ಮೂರು ಹೇಳುತ್ತದೆ ವೈರಿಯಾದ ಸೈತಾನನು ನಮ್ಮನ್ನು ಕಾರ್ಗತ್ತೆಲೆಯಲ್ಲಿ ಹಾಕಿದ್ದ ಮಾತನಾಡಿದರೆ ಅದು ಶಾಶ್ವತವಾಗಿ ನೀಗುತ್ತದೆ ಫಾಸ್ಟ್ ಕೀರ್ತನೆ ಒಂಬತ್ತು ಆತನು ನುಡಿದ ಮಾತ್ರಕ್ಕೆ ಉಂಟಾಯಿತು ಆತನು ಆಜ್ಞಾಪಿಸುತ್ತಲೇ ಸೊ ವಾಟ್ ವಿ ವಿ ಹ್ಯಾವ್ ಹ್ಯಾವ್ ಟು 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 ಡೂ ವಾಕ್ ಇನ್ ದ ಫಿಯರ್ ಆಫ್ ಗಾಡ್ ಆದ್ದರಿಂದ ದೇವರ ಭಯದಲ್ಲಿ ನಾವು ನಡೆದುಕೊಳ್ಳಬೇಕು ಪ್ಲೀಸ್ ಟೈಮ್ಸ್ ಎಲ್ಲಾ ಸಮಯದಲ್ಲೂ ಆತನನ್ನು ಮೆಚ್ಚಿಸಬೇಕು ದೆನ್ ದ ವಿಲ್ ಡೂ ಎವ್ರಿಥಿಂಗ್ ಫಾರ್ ಅಸ್ ಆಗ ಕರ್ತನು ನಮಗೋಸ್ಕರ ಸಮಸ್ತವನ್ನು ಮಾಡುವ ಯೋಹನೇಷನ್ ಲೋಕದಲ್ಲಿ ನಿಮಗೆ ಸಂಕಟ ಉಂಟು ಸಮಸ್ಯೆಗಳು ಇರುತ್ತವೆ ಬಟ್ ಜೀಸಸ್ ವರ್ಲ್ಡ್ ಆದರೂ ಧೈರ್ಯವಾಗಿರಿ ನಾನು ಲೋಕವನ್ನು ಜಯಿಸಿದ್ದೇನೆ ಎಂದು ಹೇಳಿದ್ದು ಕರ್ತನು ನಿಮಗೆ ಲೈಫ್ ಲೈಫ್ ಆಫ್ ಆಫ್ ಜೋಬ್ ಜೀವಿತವನ್ನು ನೋಡಿ ಮ್ಯಾನ್ ಗಾಡ್ ಗಾಡ್ ಆತನು ದೇವ ಮನುಷ್ಯ ಟೆಸ್ಟಿಫೈಡ್ ಬಿಫೋರ್ ಅಬೌಟ್ ಈಸ್ ಆತನನ್ನು ಜೈವನ್ನ ಅನುಗ್ರಹಿಸ್ತೋಡಿ ಸೈತಾನನ ಮುಂದೆ ಸಾಕ್ಷಿ ಹೇಳಿದ ಪ್ಲೀಸಿಂಗ್ ಲೈಫ್ ಬಿಫೋರ್ ದ ಹೇಳಿದನು ದೇವರಿಗೆ ಮೆಚ್ಚುಗೆಯಾದ ಜೀವನ ಜೀವಿಸಿದನು ಬಟ್ ಹಿಯರ್ ಟು ಗೋ ಥ್ರೂ ಮೆನಿ ಸಫರಿಂಗ್ ಸಂಕಷ್ಟಗಳ ಮೂಲಕ ಹಾದು ಹೋದನು ಲಾಸ್ಟ್ ಆಲ್ ಹೀಸ್ ಚಿಲ್ಡ್ರನ್ ಮಕ್ಕಳನ್ನೆಲ್ಲ ಕಳೆದುಕೊಂಡನು ಟೆನ್ ಚಿಲ್ಡ್ರನ್ ಅಟ್ ದ ಸೇಮ್ ಟೈಮ್

ನೀನು ಇದೇ ಸ್ಥಿತಿಯಲ್ಲಿ ಕಷ್ಟದಲ್ಲಿದ್ದೇನೆಂಬುದಾಗಿ ಅನೇಕರು ಹೇಳುತ್ತಾರೆ ಕೀರ್ತನೆ ನೂರ ಮೂರು ಸೈತಾನನು ನಮ್ಮಲ್ಲಿ ಎಲ್ಲಾ ವಿಧವಾದ ಸಮಸ್ಯೆಗಳನ್ನು ತಂದು ಹಾಕುತ್ತಾನೆ ಹಿ ಮೇಕ್ಸ್ ವರ್ಡ್ ಗಾಡ್ ಸೇಸ್ ದೇವರ ವಾಕ್ಯ ಹೇಳುತ್ತದೆ ನಮ್ಮನ್ನು ಕಾರ್ಗತ್ತಲೆಯಲ್ಲಿ ಹಾಕುತ್ತಾನೆಂಬುದಾಗಿ ಲೈಫ್ ಈ ಎಲ್ಲಾ ಕಷ್ಟಗಳ ಮಧ್ಯದಲ್ಲೂ ಯೋಬನು ದೇವರನ್ನು ಬಲವಾಗಿ ಹಿಡಿದುಕೊಂಡು ನೀತಿವಂತನಾಗಿಯೇ ಜೀವಿಸಿದನು ಮೈ ಲಾಡ್ ವಿಲ್ ಎಂದಿಗೂ

ಇಲ್ಲ ನನ್ನ ಜೀಸಸ್ ವಿಲ್ ಿಲ್ಲ ಯು ಇಫ್ ಟು ಫಾಲೋ ವೇಸ್ ಕೇರ್ಫುಲ್ ಎವ್ರಿಥಿಂಗ್ ವಿಲ್ ವಿಲ್ ದ ಲೆಟ್ ಆತನ ಮಾರ್ಗವನ್ನು ಅನುಸರಿಸಿ ಆತನ ಚಿತ್ತಕ್ಕನುಸಾರವಾಗಿ ಎಲ್ಲವನ್ನೂ ಮಾಡುವುದಾದರೆ ಕರ್ತನು ಎಂದಿಗೂ ಕೈ ಬಿಡುವುದಿಲ್ಲ ಸೇಮ್ ವೇ ಇಫ್ ಯು ರೀಡ್ ಜೋ ಚಾಪ್ಟರ್ಟಿ ಹೌನಿಂಗ್ ಅಪನ್ ದ ಲೈಫ್ ಆಫ್ ಜೋಬ್

ದೇವ ಭಯದಿಂದ ಕೂಡಿದವರಾಗಿ ಕರ್ತನನ್ನು ಹಿಂಬಾಲಿಸಿದೆ ಈವನ್ ದನ್ ವಾಟ್ ಹಾಸ್ ಹ್ಯಾಪನ್ಡ್ ಆದರೂ ಏನು ನಡೆಯಿತು ಆಲ್ ಅಟ್ ಮೈ ಹೋಮ್ ವೇರ್ ಬ್ಲೆಸ್ಡ್ ವಿತ್ ಚಿಲ್ಡ್ರನ್ ನಮ್ಮ ಕುಟುಂಬದಲ್ಲಿ ಎಲ್ಲರಿಗೂ ಮಕ್ಕಳಿದ್ದರು ಬಟ್ ಐ ಲಾಸ್ಟ್ ಟೂ ಚಿಲ್ಡ್ರನ್ ದ ಫಸ್ಟ್ ಟೂ ಚಿಲ್ಡ್ರನ್ ಐ ಲಾಸ್ಟ್ ಆದರೆ ನಾನು ಮೊದಲು ಇಬ್ಬರು ಮಕ್ಕಳನ್ನು ಕಳೆದುಕೊಂಡೆ ಒನ್ ವಾಸ್ ಅ ಮಿಸ್ ಕ್ಯಾರೇಜ್ ಒಂದು ಸಲ ಗರ್ಭಪಾತವಾಯಿತು ದಿ ಅದರ್ ಒನ್ ಅಟ್ ದಿ ರೈಟ್ ಟೈಮ್ ಇಟ್ ಹಸ್ ಟು ಬಿ ಬಾರ್ನ್ ಇಟ್ ವಾಸ್ ಅ ಸ್ಟಿಲ್ ಬಾರ್ನ್ ಚೈಲ್ಡ್ ಮತ್ತೊಂದು ಮಗು ಪೂರ್ಣವಾಗಿ ಬೆಳೆದು ಸತ್ತು ಹುಟ್ಟಿತ್ತು ಯು ಕ್ಯಾನ್ ಅಂಡರ್ಸ್ಟ್ಯಾಂಡ್ ಮೈ ಆಗನಿ ನನ್ನ ದುಃಖ ನಿಮಗೆ ಅರ್ಥವಾಗುತ್ತೆ ಆರ್ ಮೇಕಿಂಗ್ ಸ್ಯಾಡ್ ಜನರು ನನ್ನನ್ನು ಬಹಳ ಬಟ್ ವಿತ್ ಆಲ್ ದ ಅದರ ಮಧ್ಯದಲ್ಲೂ ಮೈ ಸೆಲ್ಫ್ ಅಂಡ್ ಮೈ ಹಸ್ಬೆಂಡ್ ಆನ್ ಟು ದಾಟ್ ಟೈಟ್ಲಿ ಆದರೂ ಸಹ ನಾನು ನನ್ನ ಗಂಡ ದೇವರನ್ನು ಬಲವಾಗಿ ಹಿಡಿದುಕೊಂಡು ಯು ಆರ್ ಅವರ್ ಹೋಪ್ ನೀನೇ ನಮ್ಮ ನಿರೀಕ್ಷೆ ಯು ವಿಲ್ ನಾಟ್ ಲೆಟ್ ಅಸ್ ಡೌನ್ We are clinging on to him tightly all the time and we are praising God. You know what happened? God gave me my beloved son Paul Dinakaran as a son, and also a daughter, Evangeline Dinakaran, at the right time. ತಕ್ಕ ಸಮಯದಲ್ಲಿ ನನ್ನ ಪ್ರೀತಿಯ ಮಗ ಪಾಲ್ ದಿನಕರನ್ ಹಾಗೂ ಮಗಳು ಇವಾಂಜಲಿನ್ ದಿನಕರನ್ನು ದಯಪಾಲಿಸಿದ ವೆರಿ ಬ್ಯೂಟಿಫುಲ್ ಚಿಲ್ಡ್ರನ್ ಸುಂದರವಾದ ಮಕ್ಕಳನ್ನು ದಯಪಾಲಿಸಿದ ಈ ಒಂದು ಮೈ ಸನ್ ಹ್ಯಾಸ್ ಸೋ ಬಿಗ್ ಇನ್ ಏಜ್ ಅಂಡ್ ಎವ್ರಿಥಿಂಗ್ ಬಟ್ ಎಟ್ ಯೂಸ್ ಟು ಮೈ ಲೈಫ್ ನನ್ನ ಮಗ ಈಗ ದೊಡ್ಡ ಪ್ರಾಯದವನಾಗಿದ್ದರೂ ದೇವರಿಂದ ಶಕ್ತಿಯುತವಾಗಿ ಉಪಯೋಗಿಸಲ್ಪಡುತ್ತಿದ್ದಾನೆ ಹಾಗೂ ನನಗೆ ಆಶೀರ್ವಾದಕರವಾಗಿದೆ ಆತ ದೇವರ ಮಹಿಮೆಗಾಗಿ ಬಲವಾಗಿ ಉಪಯೋಗಿಸಲ್ಪಡುತ್ತಿದ್ದಾನೆ ವಾಟ್ ನೀವು ಒಬ್ಬ ತಾಯಿಗೆ ಬೇರೇನು ಬೇಕು ನೀಡ್ಸ್ವದ್ದು ತಾಯಿ ಬಯಸುತ್ತಾರೆ ಆದರೆ ದೇವರು ನನಗೆ ಅನೇಕ ಮಕ್ಕಳನ್ನು ದಯ ಪಾಲಿಸಿದ್ದಾರೆ ಐ ಹ್ ಬ್ಯೂಟಿಫುಲ್ ಡಾಟ್ರಿ ಇಲ್ಲ ಇವ್ಯಾಂಜುಲಿನ್ ಪಾಲ್ ದಿನಕರನ್ ಸುಂದರವಾದ ಸೊಸೆ ಇವಾಂಜುಲಿನ್ ಪಾಲ್ ದಿನಕರ್ ಚಿಲ್ಡ್ರನ್ ಪ್ರೀತಿಯ ಮೂವರು ಮೊಮ್ಮಕ್ಕಳು ಸೋ ಮೆನಿ ಅದರ್ ಚಿಲ್ಡ್ರನ್ ಥ್ರೂ ಮಾದ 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 ನನ್ನನ್ನು ಅಮ್ಮ ಎಂದು ಕರೆಯುವ ಅನೇಕ ಮಕ್ಕಳನ್ನು ದೇವರು ನನಗೆ ವಾಟ್ ಇಟ್ ಆಶೀರ್ವಾದ ಎಸ್ ಯು ವಿಲ್ ವಿಲ್ ಆಲ್ಸೋ ನಾಟ್ ಮಿಸ್ ನೀವು ಸಹ ಯಾವುದನ್ನು ಕಳೆದುಕೊಳ್ಳುವುದಿಲ್ಲ ಟು ಕಳೆದುಕೊಳ್ಳುವುದು ದೇವರನ್ನು ಬಲವಾಗಿ ಹಿಡಿದು ಯು ವಿಲ್ ಕ್ರೌನ್ ಟೈಮ್ ತಕ್ಕ ಸಮಯದಲ್ಲಿ ಕರ್ತನು ನಿಮಗೆ ಜಯಮಾಲೆಯನ್ನು ದಯ ಪಾಲಿಸುತ್ತಾಡ್ ನಿನ್ನ ದೇವರ ಹಸ್ತದಲ್ಲಿ ರಾಜ ಶಿರೋವೇಷನವಾಗಿಯೂ ಇರು ಈಗ ನಾವು ಪ್ರಾರ್ಥಿಸ್ ತಂದೆಯೇ ಕಮಿಟ್ ಅವರ್ ಲೈಫ್ ಬಿಫೋರ್ ಯು ಫಾದರ್ ನಮ್ಮನ್ನು ಸಮರ್ಪಿಸಿಕೊಳ್ಳುತ್ತಿದ್ದೆ ವಿ ಸರೆಂಡರ್ ಅವರ್ ಲೈಫ್ ಬಿಫೋರ್ ಯು ನಮ್ಮ ಜೀವಿತವನ್ನು ಸಮರ್ಪಿಸುತ್ತಿದ್ದೆ ಮೈ ಫ್ರೆಂಡ್ಸ್ ಕರ್ತನಿಗೆ ಮೊರೆ ಇಟ್ಟು ಲೂಯ ಹಲೇ The presence of God is filling us, my friends. Converse your sins, all your sins, all the darkness in your life. Accept Him as your Savior. The Lord is cleansing you right now. Right now, He is doing that. His power is coming upon you. The blood of Jesus Christ is cleansing you. You are becoming his child. Say thank you, Jesus. Commit your life completely before the Lord. You'll be completely transformed. The Lord is blessing you with a new life. Hallelujah. The crown of righteousness is laid upon you right now. Believe. Believe. Number and eight. say thank you jesus vandanei as a isu. husband as a wife as children the whole family and those who are individual cry unto the lord lord thank you lord for giving me this blessing Ganda hendati palace ge hallelujah hallelujah you are becoming a righteous person the crown of righteousness is laid upon you in the same way, he will lead you to a great life which is pleasing before the lord. your life will be a beautiful one before the lord. hallelujah! hallelujah! crown of beauty Jaya is laid upon you. believe no. that it is given to you right now. and thank you, jesus. thank jesus along with me. The more you thank Him, the more you will be ready to receive the crown of righteousness, crown of glory, and the crown of glory in the end. Your life will be completely transformed by the Lord Himself. As a family, give glory to the Lord. The Lord's hand is coming upon each and every one of you. Mele Hallelujah. You are going to receive a great blessing from the Lord. Hallelujah. Let us all glorify His name. Open your mouth widely and say, Thank you, Jesus. Thank you, Jesus. The Lord's presence is following you. You will be a blessed person in this world. Hallelujah. Hallelujah. In Jesus' name, we pray. Yes, in name Amen. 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 My precious friend, we are going to have a prayer get together at.

ಅದ್ಭುತಗಳನ್ನು ಮಾಡುವುದಕ್ಕಾಗಿ ಹ್ಯಾಂಡ್ಸ್ ಆನ್ ಆನ್ ಎವ್ರಿ ಒನ್ ಹೂ ಕಮ್ಸ್ ಪ್ರೇ ಫಾರ್ ಇನ್ ದ ನೇಮ್ ಆಫ್ ಆಫ್ ಇಲ್ಲಿ ಬರುವ ಪ್ರತಿಯೊಬ್ಬರಿಗಾಗಿ ಅವರ ಅವರ ಮೇಲೆ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ವಿಲ್ ಕಮ್ ಅಪ್ ಹಸ್ತ ಮೇಲೆ ಬರುತ್ತದೆ ಕಮ್ ಅಪ್ ಆನ್ ಯು ಅದು ನಿಮ್ಮ ಮೇಲೆ ಬರುವುದು ಯು ವಿಲ್ ಗೋ ಬ್ಯಾಕ್ ನಿಮ್ಮ ದುಃಖವು ಆನಂದಕ್ಕೆ ಬದಲಾಗಿ ಹಿಂತಿರುಗಿ ಹೋಗುವಿರಿ ನೀವು ಅಲ್ಲಿ ಬಂದು ತಂಗಬಹುದು ಫುಡ್ ಫೆಸಿಲಿಟೀಸ್ ಆರ್ ಅವೈಲಬಲ್ ಊಟದ ಸೌಲಭ್ಯಗಳು ಲಭ್ಯವಿವೆ ಟ್ರಾನ್ಸ್ಪೋರ್ಟ್ ಫೆಸಿಲಿಟೀಸ್ ಆರ್ ಅವೈಲಬಲ್ ಫ್ರಮ್ ದ ಸಿಟಿ ಆಫ್ ಕೊಯಂಬತ್ತೂರ್ ಕೊಯಂಬತ್ತೂರ್ ನಗರದಿಂದ ಸಾರಿಗೆ ವ್ಯವಸ್ಥೆ ಕೂಡ ಲಭ್ಯವಿದೆ ಜಸ್ಟ್ ಅದಕ್ಕಾಗಿ ಬನ್ನಿರಿ ಕಾಲ್ ದ ನಂಬರ್ ಆನ್ ದ ಸ್ಕ್ರೀನ್ ಅಂಡ್ ದಿಲ್ ಗಿವ್ ಯು ಆಲ್ ದ ಇನ್ಫಾರ್ಮೇಶನ್ ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ ಎಲ್ಲ ಮಾಹಿತಿ ಅವರು ನಿಮಗೆ ಕೊಡುವರು ಕಾರುಣ್ಯ ನಗರದಲ್ಲಿ ನಡೆಯುವ ಬೆದೆಸ್ದ ಆಶೀರ್ವಾದ ಕೂಟಕ್ಕೆ ಡಾಕ್ಟರ್ ಪಾಲ್ ದಿನಕರನ್ ಮತ್ತು ಅವರ ಕುಟುಂಬವು ನಿಮಗೆ ವೈಯಕ್ತಿಕ ಆಹ್ವಾನವನ್ನು ನೀಡಿದೆ ದಿನಾಂಕ ಭಾನುವಾರ ಜುಲೈ ಏಳರಂದು ಸಮಯ ಮಧ್ಯಾಹ್ನ ಎರಡು ಗಂಟೆಗೆ ವಸತಿ ಮತ್ತು ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ತಕ್ಷಣ ಒಂಬತ್ತು ನಾಲ್ಕು ಎಂಟು ಏಳು ಎಂಟು ನಾಲ್ಕು ಆರು ಆರು ಶೂನ್ಯ ಒಂದು ಈ ಸಂಖ್ಯೆಗೆ ಸಂಪರ್ಕಿಸಬಹುದು